ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಚುನಾವಣೆಯ ಮೂಲಕ 11 ಸ್ಪರ್ಧಿಗಳು ನೂತನವಾಗಿ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರಕ್ಕೆ ಸ್ಪರ್ಧಿಸಿದ್ದ Prakash N, S Yashwant, C Shivanna, BS Harsha, BR ಹನುಮಂತೇಗೌಡರು ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಎಚ್ ಕೆ ನಾಗರತ್ನ ಜಗನ್ನಾಥ್, ಆನಂದಮ್ಮ ಆಯ್ಕೆಯಾಗಿದ್ದು, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಎ ವೆಂಕಟರಾಜು ಹಾಗೂ ಹಿಂದುಳಿದ ವರ್ಗ ಎ ಸ್ಥಾನಕ್ಕೆ ಮಜೂದ್ ಸಾಬ್ ಹಾಗೂ ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಬಿಸಿ ಶಿವಪ್ರಕಾಶ್ ಆಯ್ಕೆಯಾಗಿದ್ದಾರೆ.
ಅಭ್ಯರ್ಥಿಗಳು ಅಭೂತಪೂರ್ವ ಜಯನ ಗಳಿಸಿದ್ದಾರೆ. ನಮ್ಮ ಇವತ್ತು ನಮ್ಮ ಶಾಸಕರು, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರವರ ಸಹಕಾರದಿಂದ ನಮ್ಮ ಎಲ್ಲ 9 ಜನ ಅಭ್ಯರ್ಥಿಗಳು ಅಭೂತಪೂರ್ವವನ್ನು ಜಯಗಳಿಸಿ ಸಹಕಾರಿ ಸಂಘದ ಅಭಿವೃದ್ಧಿಗೆ ಜನ ಆಶೀರ್ವಾದ ಮಾಡಿದ್ದಾರೆ. ನಾವು ಸಹಕಾರಿ ಸಂಘನ ಇನ್ನೂ ಅಭಿವೃದ್ಧಿ ಮಟ್ಟಕ್ಕೆ ತಗೊಂಡೋಗ್ತೀವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸಹ ಅಭಿವೃದ್ಧಿ ತಗೊಂಡೋಗ್ತೀವಿ. ನಮ್ಮ ಗ್ರಾಮ ಪಂಚಾಯತಿಯ ಸಹಕಾರ, ಗ್ರಾಮಸ್ಥರ ಸಹಕಾರ ಹಾಗೂ ನಮ್ಮ ಎಲ್ಲ ಸಹಕಾರಿ ಬಂಧುಗಳ ಸಹಕಾರದಿಂದ ಇವತ್ತು ಅಭೂತಪೂರ್ವ ಜಯ ಗಳಿಸಿದ್ರಿ. ನಮ್ಮ ಎಲ್ಲ ಮತದಾರರಿಗೂ ಒಂದು ಸುತ್ತ ಎಲ್ಲರಿಗೂ ಶುಭ ಹೇಳ್ತಾ ಇದ್ದೀನಿ.
ಸರ್, ಮುಂದಿನ ದಿನಗಳಲ್ಲಿ ಆಗಬೇಕಾದ ಕೆಲಸಗಳು ಯಾವ ಥರ ಇದೆ ಸರ್?
ನಮ್ಮ ಸಹಕಾರಿ ಸಂಘದಲ್ಲಿ ಇನ್ನೂ ಹೊಸ ಬಿಲ್ಡಿಂಗ್, ಹಳೆ ಒಂದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟುವಂತಹ ಒಂದು ಯೋಜನೆಗಳನ್ನ ಸಹ ರೂಪಿಸ್ಕೊಂಡು ನಮ್ಮ ಬಾಗಲೂರು ಸೊಸೈಟಿನ ಒಂದು ಉತ್ತಮವಾದ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗಲಿ ಅಂತೇಳಿ ನಮ್ಮ ಎಲ್ಲ ಸದಸ್ಯರುಗಳಿಗೂ ನಿರ್ದೇಶಕರಿಗೂ ನಾನು ಸಹ ಹೇಳ್ತೀನಿ.